नमस्कार मैं मैं ಸ್ನೇಹಿತರಿಗೆ প্ৰীতিৰ নমস্কাৰ বাদ্যযন্ত্ৰীৰলৈকে নমস্কাৰ মন্ন গেঢ়ীয়ালৈকে আৰু বন্দিৰলৈকে গেঢ়ীয়ালৈ আদৰ নমস্কেৰ वेलकम আম সপ ক্রিকেট আৰু সপ জাস্তি মাৰাডতা আদেলা আই'ম জাস্ট বেৰি হ্যাপী আ কিলিং দ্যাট উই'ভ ষ্টার্টেড অফ আ চাট বাট ಓನವರ್ ಆದಂತ ಪ್ರಿಯನ್ನು ನಾವಿಲ್ಲಿ ಅದಕ್ಕೆ ಬಹಳ ಸೈಲೆಂಟ್ ಆಗಿ ಸೈಡಿಗೆ ಹೋಗಿ ನಮಗೆ ಸಿಕ್ಸ್ ಹಾಕಿದ್ರು ಮಾತಾಡೋಕೆ ಸ್ಪೋರ್ಟ್ಸ್ ಅನ್ನೋದು ಐ ತಿಂಕ್ ಐ ಹ್ಯಾವ್ ಆಲ್ವೇಸ್ ವೆರಿ ಹ್ಯಾಪಿಲಿ ಅಸೋಸಿಯೇಟೆಡ್ Definitely not easy because circuits are not just cars and roads are la. there is so much of engineering even on the road level, forget the technicalities behind the vehicle. And uh, our discussion, conduct, I, don't know, I didn't really know that we we're gonna be a part of this in such a huge way. This is a big leap for all of us, my family especially, and my friends. ಸೊ ಹ್ಯಂಡ್ ಅಫ್ಕೋರ್ಸ್ ಇದ್ರ ಮೇಲೆ ಜಾಸ್ತಿ ಮಾತಾಡೋದಕ್ಕೆ ಗ್ರೇಟ್ ಥಿಂಗ್ ಟು ಬಿ ಅಸೋಸಿಯೇಟ್ ವಿತ್ ಯೂ ಅರ್ ಥೀಮ್ ಇನ್ ಐ ಆರ್ ಎಫ್ ಆ್ಯಂಡ್ ನೀವು ಇಲ್ಲಿ ಆ್ಯಂಕರ್ ನೀವು ಹೇಳ್ತಾ ಇದ್ರೆ ಇವಾಗ ಹಂಡ್ರೆಡ್ ಮೀಟರ್ಸ್ ಓಡಿಸಿದ್ರೆ ನಿಮಗೆ ಭಾಳ ಖುಷಿ ಆಗ್ತೀರಂತಲ್ವ ಅಲ್ಲ ಮಾಡಿ ಅಂತ ಹೇಳೋಕ್ಕಲ್ಲ ನಾನು ಅದೇ ಲೈನಲ್ಲಿ ಇದ್ದೀನಿ ಅಂತ ಹೇಳೋಕ್ಕೆ ಓನರ್ ಆಗಿರ್ಬೋದು ಕಾರ್ ಒಳಗಡೆ ಕೂತ್ಕೊಳ್ಳೋ ಅವಕಾಶ ಇಲ್ಲ ಬಿಕಾಸ್ ಅದಕ್ಕೆಲ್ಲ ಒಂದು ಸಪ್ರೇಟ್ ಲೈಸೆನ್ಸ್ ಇದೆ ಸಪ್ರೇಟ್ ಒಂದು ಪ್ರೋಗ್ರಾಮಿಂಗ್ ಟ್ರೈನಿಂಗ್ ಇಯರ್ಸ್ ಅಂಡ್ ಇಯರ್ಸ್ ಆಫ್ ಡೆಡಿಕೇಶನ್ ಬಿಕಾಸ್ ಇಲ್ಲಿ ರೇಸಿಂಗ್ ಅಂತ ಬರ್ತಿದ್ದ ಹಾಗೇನೆ ಇಲ್ಲಿ ಬಂದಿರುವಂತ ಕೆಲವು ಮಿತ್ರರಿಗೆ ಗೊತ್ತಿದ್ದೇ ಇರೋ ಹೇಳೋಕೆ ಇಷ್ಟಪಡ್ತೀನಿ ಇಟ್ ಇಸ್ ನಾಟ್ ದ್ಯಾಟ್ ನಮ್ಮಲ್ಲಿರುವಂಥ ಒಳ್ಳೆ ಡ್ರೈವರ್ಸ್ ಈ ಈಗಾಗಲೇ ಓಡಿಸ್ಬೋದು ಪಾರ್ಟಿಸಿಪೇಟ್ ಮಾಡ್ಬೋದು ಅಂತ ನೋಡೋದು ಫೋನ್ ಪ್ರಾಸೆಸ್ ಅದಕ್ಕಿಂತ ಚಾಂಪಿಯನ್ಶಿಪ್ ಎದ್ದಿರಬೇಕು ಐ ಪಿ ಎಲ್ ಅಲ್ಲಿ ಹೇಗೆ ನಡೆಯುತ್ತೆ ಅದೇ ಥರ ಇಲ್ಲಿ ಡ್ರೈವರ್ಸ್ ಆಪ್ಷನ್ ಹಿಂಗ್ ನಡೆಯುತ್ತೆ All that is going to happen, and I think uh, this is a process which is new for to me and my family also. And uh, I think we'll enjoy this, Akhilesh. I wish you all the best, and I'm very, very, very happy that we are associated. And uh, don't forget, even I'm one of the people in the line who'd like to drive the car sometime. All right. So, Bandi or Ella, thanks, Akhilesh. I wish you all the best, and. ಯಾವತ್ತೋ ನಾವು ಎಸ್ ಅಫ್ಕೋರ್ಸ್ ಕೆ ಸಿ ಸಿ ನಡೆಸಿದೀವಿ ಸಿ ಸಿ ಎಲ್ ಆಡಿದ್ದೀವಿ ಬೆಂಗಳೂರಿಗೆ ಆಡಿದೀವಿ ಕರ್ನಾಟಕಕ್ಕೆ ಕೂಡ ಹೋಗಿ ಕನ್ನಡ ಚಿತ್ರದಲ್ಲಿ ರೆಪ್ರೆಸೆಂಟ್ ಮಾಡಿದೀವಿ ಬಟ್ ಯಾವತ್ತೋ ಒಂದು ದಿವಸ ನನ್ನ ಟೀಮಿಗೆ ಕೂಡ ನಾವು ತಗೊಳ್ಳೋ ಟೀಮಿಗೆ ಕೂಡ ಒಂದು ಬೆಂಗಳೂರು ಅಂತ ಒಂದು ಹೆಸರು ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ವೆರಿ ವೆರಿ ಹ್ಯಾಪಿ ದಾಟ್ವೆಲ್ಲ